ನಾವಿವತ್ತು ನೋಡ್ತಾ ಇರ್ತೇವೆ. ಏನೋ ಮಾಡ್ತಾರೆ, ಏನೋ ಕೆಲಸ ಮಾಡ್ತಾರೆ, ನಮಗೆ ಬೇಕಾದಾಗ ATM ಥರ ಕಾರ್ಡ್ ಹಾಕಿದ ತಕ್ಷಣ ದುಡ್ಡು ಕೊಡುವ ಒಂದು ಯಂತ್ರ ಅನ್ನುವ ಹಾಗೆ ಅಪ್ಪ ಅಮ್ಮನನ್ನು ನಾವು ಇವತ್ತು ಗುರುತಿಸ್ತಾ ಇದ್ದೇವೆ. ಆದರೆ ನಿಜವಾಗಿ ತಂದೆ, ಆ ತಂದೆ, ಅವರ ತಂದೆ, ಇದು ಎಲ್ಲರೂ ಕೂಡ ಯಾವ ರೀತಿ ಈ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ, ನಮ್ಮ ಪರಂಪರಾಗತವಾದಂತಹ ವಿದ್ಯೆ ಏನು, ಅದನ್ನು ನಾವು ಹೇಗೆ ಉಳಿಸಬೇಕಿತ್ತು, ಅವರ ಕನಸೇನು, ಅದನ್ನು ಹೇಗೆ ನಡೆಸಬೇಕಿತ್ತು, ಇದು ಯಾವುದ್ರ ಬಗ್ಗೆಯೂ ನಮಗೆ ಇವತ್ತು ಯೋಚನೆ ಇಲ್ಲ. ನಾವು ಇವತ್ತು ಬದುಕಿದ್ರೆ ಆಯಿತು, ಚೆನ್ನಾಗಿ ಬದುಕಿದ್ರೆ ಆಯಿತು, ಇನ್ಯಾರಿಗೆ ತೊಂದರೆ ಆದರೂ ನಮ್ಗೆ ಸಂಬಂಧ ಇಲ್ಲ, ನಾವು ಆರಾಮಾಗಿರಬೇಕು ಅಂತನ್ನುವುದನ್ನೇ ಯೋಚನೆ ಮಾಡಿದರೆ, ಜನಮೇಜಯ ಯೋಚನೆ ಮಾಡಿದ, ನಾನು ಬಹಳ ದಿವಸಗಳ ಕಾಲ ನಮ್ಮ ಹಿರಿಯರ ಬಗ್ಗೆ ನಾನು ತಿಳಿದುಕೊಳ್ಳದೆ ದೊಡ್ಡ ತಪ್ಪು ಮಾಡಿದೆ, ಅದಕ್ಕಾಗಿ ನನ್ನ ಪೂರ್ವಜರನ್ನು ನಾನು ಪ್ರಯತ್ನ ಪೂರ್ವಕವಾಗಿ ತಿಳ್ಕೊಳ್ಬೇಕು ಅಂತ. ಅಂದರೆ ಶಾಸ್ತ್ರದಲ್ಲಿ ಒಂದು ಮಹಾಲಯ ಪಕ್ಷದಲ್ಲಿ ಪಿತೃಪಕ್ಷ ಅಂತ ಒಂದು ಕರೀತಾರೆ. ಆ ಸಂದರ್ಭದಲ್ಲಿ ನಮ್ಮ ಹಿರಿಯರನ್ನೆಲ್ಲ ನೆನಪಿಸಿಕೊಂಡು ಅವತ್ತು ನಾವು ಪೂರ್ವಜರನ್ನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಅದರ ಉದ್ದೇಶ ಇದ್ದದ್ದು ಶಾಸ್ತ್ರದಲ್ಲಿ ಹೀಗೆ, ಅವ್ರು ಯಾರು, ಏನು ಮಾಡ್ತಿದ್ರು, ಯಾವ ಗೋತ್ರದವರು, ಯಾವ ವೇದವನ್ನು ಓದಿದ್ರು, ಅಥವಾ ಅವ್ರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು, ಎಲ್ಲಿ ವಾಸ ಮಾಡಿದ್ರು, ಇದೆಲ್ಲವನ್ನು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶವಾಗಿ ಆ ಪಕ್ಷವನ್ನು ಜೋಡಿಸಿದರೆ ಅದು ಕೇವಲ ಇವತ್ತು ಒಂದು ಸಾಂಪ್ರದಾಯಿಕವಾದ ಮಾಡಲೇಬೇಕು ಅಂತ ಅನಿಸುವ ಒಂದು ಚಟುವಟಿಕೆ ಅಂತ ಅನ್ನುವ ಹಾಗೆ ಒತ್ತಾಯಕ್ಕೆ ಬಿದ್ದು ಮಾಡುವ ಮಾಘ ಸ್ನಾನದಂತಾಗಿದೆ. ಆದರೆ ಅದರ ಹಿಂದೆ ಒಂದು ದೊಡ್ಡ ಕಳಕಳಿ, ಕಾಳಜಿ, ಮುಂದಿನ ಪರಂಪರೆಗೆ ಸಲಹೆ ಸೂಚನೆಗಳು ಸಿಗುವುದಕ್ಕೆ ಬೇಕಾದ ಮಾರ್ಗದರ್ಶನ ಇರುವುದನ್ನು ನಾವು ಗಮನಿಸಬೇಕು.